ಡಾಕ್ಟ್ರೇ, ಈಗ ನಮ್ಮ ಪ್ರವಾಸಿ ಪ್ರಪಂಚದ ಮೂಲಕ ವೆಲ್ನೆಸ್ ಟೂರಿಸಂ ಹೊಸದೊಂದು ಕಾನ್ಸೆಪ್ಟನ್ನು ನಮ್ಮ ವೀಕ್ಷಕರಿಗೆ, ಜನರಿಗೆ ತಲುಪಿಸೋ ಉದ್ದೇಶದಿಂದ ಬಂದಿದ್ದೀವಿ. ಈಗ ಸಾಮಾನ್ಯವಾಗಿ ಟೂರಿಸಮ್ ಅಂದರೆ ಬೀಚ್ ಅಂತ ಹೋಗ್ತೀವಿ, ಫಾಲ್ಸು ಅಥವಾ ಟ್ರೆಕ್ಕಿಂಗ್ ಅಂತ ಹೋಗ್ತೀವಿ, ಎಲ್ಲವೂ ಕೂಡ ಟೂರಿಸಮ್ಮೇ. ಆದರೆ ಆರೋಗ್ಯದ ದೃಷ್ಟಿಯಿಂದ ಒಂದು ಟೂರ್ ಮಾಡಿದ್ರೆ ಹೇಗಿರುತ್ತೆ ಹಾಗೂ ನಿಸರ್ಗ ಮನೆಗೆ ಆ ಟೂರ್ ಇದ್ದರೆ ಹೇಗಿರುತ್ತೆ, ಆ ವಿಚಾರವಾಗಿ ನೀವು ಹೇಳೋದಾದರೆ.
Nisarga Mane Sirsi ಹೊಸ ಬಸ್ ಸ್ಟ್ಯಾಂಡಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಅದರ ವಿಶೇಷತೆ ಅಂದರೆ ಪ್ರಕೃತಿಯ ಮಡಿಲಲ್ಲಿದೆ. ಸುತ್ತಲೂ ಒಂದು ಚಿಕ್ಕ ತೊರೆ, ನದಿ ಥರ ಹರಿಯುತ್ತೆ. ಅದರ ಮಧ್ಯೆಯಲ್ಲಿ ಕಾಟೇಜ್ಗಳು, ನ್ಯಾಚುರಲ್ ಕಾಟೇಜಸ್ಗಳನ್ನು ಈ ಪ್ರಕೃತಿಯಲ್ಲಿ ಮಾಡಿದ್ದೇವೆ. ನೀವೇ ನೋಡ್ತಾ ಇದ್ದೀರಾ, ಪ್ರಕೃತಿಯ ಮಧ್ಯೆ ನಾವಿದ್ದೇವೆ.
ಹೌದು
ಸೊ ಪ್ರಕೃತಿಗೆ, ಅರಣ್ಯಕ್ಕೆ ಹೋಗೋದು ಅಂದರೆ ಪ್ರವಾಸಿಗರಿಗೆ ಭಾಳ ಇಷ್ಟ. ಸೊ ಅರಣ್ಯದ ಮಧ್ಯದಲ್ಲೇ ಇದಿದೆ.
ಹೌದೌದು ಖಂಡಿತ.
ಸೊ ಅದೊಂದು ಪ್ಲಸ್ ಪಾಯಿಂಟ್ ಈ ಒಂದು ವೆಲ್ನೆಸ್ ಟೂರಿಸಮ್ಗೆ.
ಹಾಂ,
ಅದರ ಜೊತೆಯಲ್ಲಿ ನಾವು ಕೊಡುವಂತಹದ್ದು ಔಷಧಿಗಳಿಗಿಂತ ಪ್ರಾಮುಖ್ಯತೆ ನಮ್ದು ಏನಿದೆ ಅಂದರೆ, ಈಗೇನು ಕೇರಳಕ್ಕೆ ಹೋಗ್ತಾರೆ ವೆಲ್ನೆಸ್ ಟೂರಿಸಮ್ಗೆ, ಚಾರ್ಟರ್ಡ್ ಫ್ಲೈಟ್ ಮಾಡಿಕೊಂಡು ಯುರೋಪಿಂದ, ರಷ್ಯಾದಿಂದ ಬರ್ತಾರೆ.
ಹೌದೌದು ಹೌದು.
ನಾವಿನ್ನೂ ಅಷ್ಟು ಅಭಿವೃದ್ಧಿ ಹೊಂದಿಲ್ಲ ಬಾ ಕರ್ನಾಟಕದಲ್ಲಿ. ಆದರೆ ಅನೇಕರು ಇಲ್ಲಿಗೆ ಮೈಂಡ್ ರಿಫ್ರೆಶ್ ಮಾಡ್ಕೊಳ್ಳಿಕ್ಕೆ, ಅದ್ರ ಜೊತೆಗೆ ಹತ್ತು ದಿನಗಳ ಕಾಲ ಮನೆ ಅಥವಾ ವರ್ಕು ಆ ಪ್ರಪಂಚವನ್ನು ಮರೆತು, ಹಾಂ ಎಲ್ಲ ಜಂಜಾಟವನ್ನು ಮರೆತು ನ್ಯಾಚುರಲ್ ಆಗಿ ಸ್ಟೇ ಮಾಡಿ ನ್ಯಾಚುರಲ್ ಫುಡ್ಡನ್ನು ತೆಗೆದುಕೊಂಡು ಪ್ರಕೃತಿಯ ಜೊತೆ ಇರುವ ಅಂತ ಬರ್ತಾರೆ.
ಎಲ್ಲ ಜಂಜಾಟ ಬಿಟ್ಟು. ಹ್ಞೂ
ಜೊತೆಗೆ ನೀವು ಟೂರಿಸಮ್ ಅಂತ ಏನು ಹೇಳಿದ್ರಿ, ನಾವು ಆ ಕಾನ್ಸೆಪ್ಟನ್ನು ಹೇಗೆ ತೊಗೊಂಡಿದ್ದೇವೆ ಅಂದರೆ, ಒಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹತ್ತು ಗಂಟೆಯವರೆಗೆ ಅವರಿಗೆ ಚಿಕಿತ್ಸೆಗಳು, ಸಂಜೆ ಆರೂವರೆಯಿಂದ ಏಳುವರೆ ಅವರಿಗೆ ಯೋಗಾಭ್ಯಾಸ.
ಹ್ಞೂ ಓ
ಸೊ ಅದು ರಿಲ್ಯಾಕ್ಸೇಷನ್ ಕೊಡುತ್ತೆ.
ಹೌದು.
ಸೊ ಯೋಗ ಇವತ್ತು ಟೂರಿಸಮ್ನ ಒಂದು ಭಾಗವಾಗಿದೆ.
ಹ್ಞೂ
ಅದ್ರ ಜೊತೆಗೆ ಪ್ರತಿದಿನ ಒಂಬತ್ತರಿಂದ ಹತ್ತು ರಾತ್ರಿ ಮನರಂಜನೆ ಕಾರ್ಯಕ್ರಮಗಳು. ಅದು ಇಲ್ಲಿ sirsi ಲೋಕಲ್ ಯಕ್ಷಗಾನ ಫೇಮಸ್, ಯಕ್ಷಗಾನ ಇರ್ಬೋದು, ಜಾದು ಇರ್ಬೋದು, ಹಾಸ್ಯ ಇರ್ಬೋದು, ಸಂಗೀತ ಇರ್ಬೋದು, ಮಿಮಿಕ್ರಿ ಇರ್ಬೋದು,
ಓಹ್ ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಅದೇ ಮನೋರಂಜನೆ ಅಂತ ಇಲ್ಲಿ ಟಿ ವಿ ಹಾಕಿ ಸಿನಿಮಾ ಹಾಕಿ ಕೂರ್ಸಲ್ಲ.
ಹಾಂ ಹಾಗೆ ಲೈವ್.
<laughs> ಹೌದು,
ಸೊ ಒಂಬತ್ತರಿಂದ ಹತ್ತು ಲೈವ್ ಪ್ರೋಗ್ರಾಮ್ ಇರುತ್ತೆ.
ಅದೇ.
ಸೊ ಹೀಗೆ ಅವ್ರಿಗೆ ಬಂದಂಥವರಿಗೆ ಅವರ ರೋಗವನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ನಾವು ಅವರನ್ನು ರೋಗಿಗಳು ಅಂತ ಕರೆಯೋದೇ ಇಲ್ಲ.
ಹಾಂ,
ನೀವು ಬಂದರೆ ಅಂದರೆ ನಿಮ್ಮನ್ನು ಸಾಧಕರು ಅಂತ ಕರಿತೇವೆ.
ಓ ಹ್ಞೂ
ಸಾಧಕರು ಅಂದರೆ ನೀವೇ ಸಾಧನೆ ಮಾಡಿ, ನೀವೇ ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು, ನೀವೇ ಪ್ರಯತ್ನ ಮಾಡಿ ನಿಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡಿಕೊಡುವ ದಾರಿಯನ್ನು ನಾನು ವೈದ್ಯನಾಗಿ ತೋರಿಸ್ಕೊಡ್ತೀನಿ.
ಹತ್ತು ದಿನ ಆದಮೇಲೆ ಅವ್ರನ್ನ ಆಯುರ್ ಸಾಧಕ ಅಂತ ಕರಿಬೋದಾ?
ಎಸ್, ಆಯುಷ್, ಆಯುರ್ ಅಥವಾ ಭಾರತೀಯ ಚಿಕಿತ್ಸೆಗಳ ಸಾಧಕರು ಅಂತ.
ಹಾಯ್, ಹೌದು ಹೌದು.
ಸೊ ಹಾಗಾಗಿ ಸಾಧಕರನ್ನಾಗಿ ಅವ್ರನ್ನ ಮಾಡೋದು ನಮ್ಮ ಗುರಿ.
ಹ್ಮ್
ಅವರು ಆ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಸೊ ನೀವು ಹೇಳ್ದಂಗೆ ವೆಲ್ನೆಸ್ ಟೂರಿಸಂ ಖಂಡಿತವಾಗಿದ್ದು ಹೌದು.
ಹ್ಮ್
ಯಾಕಂದರೆ ಇದು ಪ್ರಕೃತಿಯಲ್ಲಿದೆ, ಬಹಳ ನೈಸರ್ಗಿಕವಾಗಿದೆ, ಅವರಿಗೆ ಮನಸ್ಸಿಗೆ ಸಂತೋಷ ನೀಡುತ್ತೆ.
ಹೌದು.
ಇಲ್ಲೊಬ್ಬರು ಬರ್ಡ್ ವಾಚರ್ ಅಂತ ಇರ್ತಾರಲ್ಲ, ಅವರೊಬ್ಬರು ಬಂದಿದ್ದರು, I F S officer ಅವ್ರು ಮಡದಿ, ಅವರು ಇದೇ ಮನೆಯಲ್ಲಿದ್ದರು, ಇಲ್ಲಿ ಹಿಂದ್ಗಡೆ ಕಾಣೋ ಮನೆಯಲ್ಲಿ.
hmm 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 ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹೊಳೆ, ಇದು ನದಿ, ಇದು ಚಿಕ್ಕ ತೊರೆ ಕಾಣುತ್ತೆ, ಕಾಡು ಕಾಣಿಸುತ್ತೆ.
ತರೆಕಾಡು. ಹೌದು.
ಅವರು ಹತ್ತು ದಿವಸದಲ್ಲಿ ನೂರ ಐವತ್ತು ಪಕ್ಷಿಗಳ ಫೋಟೋವನ್ನು ತೆಗೆದಿದ್ದಾರೆ.
ಹ್ಮ್
ಅಷ್ಟು ವೆರೈಟಿ, ಅಷ್ಟೊಂದು ಪ್ರಕೃತಿ. ನಮ್ಮ sirsi ಅಂದರೆ sirsi ತಾಲೂಕಲ್ಲಿ, uttarakannada ದಲ್ಲಿ ಶೇಕಡ ಎಂಬತ್ತರಷ್ಟು ಫಾರೆಸ್ಟ್ ಇದೆಯಲ್ಲ, sirsi ತಾಲೂಕಲ್ಲಿ ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಫಾರೆಸ್ಟೇ ಇದೆ.
ಅದೇ ಅದೇ. ಹೌದು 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 ಹೌದು
ಸೊ ಆ ಫಾರೆಸ್ಟಿನ ಫೀಲಿಂಗ್ ಅಂದರೆ ಆಕ್ಸಿಜನ್, ಅಷ್ಟೊಂದು ಆಕ್ಸಿಜನ್ ಸಿಗುವಂತಹ ಒಂದು ಸ್ಥಳದಲ್ಲಿ ಬಂದು ಚಿಕಿತ್ಸೆ.
ಹೌದು ಹೌದು
ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಹೋಗಿ ಆಸ್ಪತ್ರೆ ಮಾಡ್ಬೋದಿತ್ತು, ಆದರೆ ಆ ಪೊಲ್ಯೂಷನ್ ಇರುವಂತಹ, ಅಷ್ಟೆಲ್ಲ ಪೊಲ್ಯೂಷನ್ ಇರುವಂಥ ಜಾಗಕ್ಕಿಂತ ಬೆಂಗಳೂರಿನವರೇ ಇಲ್ಲಿಗೆ ಬರಲಿ, ಪ್ರಕೃತಿಯನ್ನು ಆಸ್ವಾದಿಸಲಿ,
ಹೌದು ಹೌದೌದು ಖಂಡಿತ. ಮತ್ತೆ ಶಿರ್ಸಿಗೆ ಬರೋದಂದ್ರೆ ಅದೊಂಥರ ಟೂರು ಅಥವಾ ಟ್ರಿಪ್ ಅನ್ಕೋಬೋದು. ಅಲ್ಲಿಂದ ಬಂದ ಮೇಲೆ ಇಲ್ಲಿ ನಿಸರ್ಗ ಮನೆಗೆ ಬಂದು ಹತ್ತು ದಿನ ಏನು ಇದ್ದೋಗ್ತಿರಲ್ಲ, ಈ ಮೊದಲಿನ ಬದುಕಿನ ನಿಮ್ದೊಂದು ಶೈಲಿಗೆ ದೇಹ ಹೋಗಿರುತ್ತಲ್ಲ, ಇಲ್ಲಿಂದ ಹೋದ್ಮೇಲೆ ಖಂಡಿತವಾಗಿ ಅದು ಚೇಂಜ್ ಆಗಿರುತ್ತೆ. ಆ ಬದಲಾವಣೆ ನಿಮ್ಮಲ್ಲಿ ಕಾಣುತ್ತೆ.
ಚೇಂಜ್ ಆಗುತ್ತೆ.
ಇದರ ಬಗ್ಗೆ ಗ್ಯಾರಂಟಿಯನ್ನು ಅವರೇ ಕೊಡ್ತಾರೆ.
ಅವರಿಗೆ ಆರೋಗ್ಯ ಸೂತ್ರಗಳ ಮೂಲಕ, ಆಹಾರದ ಬದಲಾವಣೆಯ ಮೂಲಕ, ಆಹಾರದ ಬದಲಾವಣೆ ಅನ್ನುವಂಥ ಒಂದು ಫೌಂಡೇಶನ್.
ಹ್ಮ್
ಈಗ ಒಂದು ಡಯಾಬಿಟಿಸ್ ಇದೆ ಅಂತ ಇಟ್ಕೊಳ್ಳಿ, ಡಯಾಬಿಟಿಸ್ ಇದೆ ಅಂದರೆ ಏನು, ಗುಳಿಗೆ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು ಸರಿಯಾಗತ್ತೆ, ತಪ್ಪು ಕಲ್ಪನೆ. ಬರೇ ಡಯಾಬ್ ಡಯಾಬಿಟಿಸಿಗೆ ಅಥವಾ ಬಿ ಪಿಗೆ ಅಥವಾ ಹೃದಯದ ಸಮಸ್ಯೆಗೆ ಗುಳಿಗೆ ಒಂದೇ ಸ ಪರಿಹಾರ ಅಲ್ಲ.
ಹ್ಮ್
ಏನು ಇಲ್ಲಿ ಭಾಳ ಮುಖ್ಯ ಅಂದರೆ ಆಹಾರದ ಬದಲಾವಣೆ ಅನ್ನುವಂತಹ ಅಡಿಪಾಯ, ಫೌಂಡೇಶನ್, ಯೋಗಾಭ್ಯಾಸ, ವ್ಯಾಯಾಮ ಅನ್ನುವಂತಹ ಕಂಬ, ನಾವು ಕೊಡುವಂತಹ ನ್ಯಾಚುರಲ್ ಸಸ್ಯ ಔಷಧಿಗಳು ಅನ್ನುವಂಥ ಮೇಲ್ಛಾವಣಿ, ಇದರ ಮೂಲಕ ಆರೋಗ್ಯದ ಅರಮನೆಯನ್ನು ಕಟ್ಟಬೇಕು ಅನ್ನುವಂಥದ್ದು ನಮ್ಮ ಗುರಿ.
ಹೌದು. ಹ್ಮ್ ಹೌದು. ತುಂಬಾ ದೊಡ್ಡ ಕನಸನ್ನ ಕಂಡಿದ್ದಾರೆ. ಹಾಗೆ ಡಾಕ್ಟರ್ ಬಗ್ಗೆ ಹೇಳಲೇಬೇಕು. ಆರೋಗ್ಯದ ಅರಮನೆಯ ಕಾನ್ಸೆಪ್ಟ್ ಅನ್ನು ಹೇಳಿದ್ರಲ್ಲ, ಶಿರಸಿಯಲ್ಲಿ ಅವರು ಆಸ್ಪತ್ರೆಯನ್ನ ಮಾಡಿದ್ದಾರೆ, ಒಂದು ನಿಸರ್ಗದ ಒಡಿಲಲ್ಲಿ ಒಂದು ಚಿಕಿತ್ಸಾ ಕೇಂದ್ರವನ್ನು ಮಾಡಿದ್ದಾರೆ. ಹಾಗಂತ ಅವರಿಗೆ ಡಾಲರ್ಗಳಲ್ಲಿ ಅವ್ರ ಫೀಸನ್ನು ಸಂಬಳವನ್ನು ಎಣಿಸಿಕೊಳ್ಳಬಹುದಾದ ಅವಕಾಶ ಇಂದಿಗೂ ಇದೆ, ಆಗಲೂ ಇತ್ತು. ಆದರೆ ಅದನ್ನು ಬಿಟ್ಟು ಶಿರ್ಸಿಗೆ ಶಿರ್ಸಿಲಿ ಇದ್ದಾರೆ. ನಮ್ಮ ಜನರಿಗೆ ಒಳ್ಳೇದಾಗಬೇಕು, ಇಲ್ಲಿ ಒಂದು ಸದೃಢ ಒಂದು ಆರೋಗ್ಯ ಸಮಾಜವನ್ನ ಕಟ್ಟಬೇಕು ಅಂತ ಆ ಬಗ್ಗೆ ಹೇಳೋದಾದ್ರೆ ಫಾರಿನಿಂದ.
ಅದೇ ಇಲ್ಲಿಂದ ಇಲ್ಲಿಂದ ಇಲ್ಲಿ ಬಂದಿರುವಂತಹ ಸಾಧಕರಿಗೆ ಪೇಷಂಟ್ಸಿಗೆ ಪೇಷಂಟ್ಸ್ ಅಂತ ನಾವು ಕರೆಯಲ್ಲ, ಸಾಧಕರು ಅಂತ ಕರಿತೇವೆ ಒಂದು.
ಹೌದು ಹೌದು.
ಮತ್ತು ಆಸ್ಪತ್ರೆ ಅಂತ ಹೆಸರೇ ಇಡಲಿಲ್ಲ, ನಿಸರ್ಗ ಮನೆ ಅಂತ ಹೆಸರಿಟ್ಟಿದ್ದೇವೆ.
ಮನೆ ಅಂತ. ಹೌದು.
ನಾವು ಇಲ್ಲೇ ಮನೆ ಕಟ್ಕೊಂಡಿದ್ದೇವೆ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ ಎಲ್ಲರೂ ನಾವು ಇಲ್ಲೇ ಇದ್ದೇವೆ.
ಹಾಂ ಹಾಂ
ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಸಾಧಕರನ್ನು ನಮ್ಮ ಮನೆಯ ಸದಸ್ಯರು ಅಂತ ನಾವು ಪರಿಗಣಿಸಿ ಅವ್ರಿಗೆ ಯಾವುದೇ ಕುಂದುಕೊರತೆಗಳಿದ್ದಲ್ಲಿ ಇಮ್ಮಿಡಿಯೇಟಾಗಿ ಉತ್ತರ ಕೊಡುವಲಿಕ್ಕೆ ನಾವು ರೆಡಿ ಇದ್ದೇವೆ.
ಹ್ಞೂ ಅದೇ.
ಆ ಒಂದು ತೊಂದರೆಯನ್ನು ಸರಿ ಮಾಡಿಕೊಟ್ಟು ಅವರು ಮಾಡಲಿಕ್ಕೆ ಸ ರೆಡಿ ಇದ್ದೇವೆ.
ಹ್ಞೂ
ನೀವು ಹೇಳಿದಾಗೆ ಈ ಪ್ರಕೃತಿ ಚಿಕಿತ್ಸೆ ಆಯುರ್ವೇದಕ್ಕೆ ಬೇಕಾದಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ಬೇಡಿಕೆ ಇದೆ.
ಹೌದು.
ಪ್ರಾರಂಭದಲ್ಲಿ ನಾನು ಈ
ನಿಮಗೆ ಕೂಡ ಬೇಡಿಕೆ ಅಷ್ಟೊಂದಿದೆ.
ಈ ಒಂದು ಜಾಗವನ್ನು ಪರಿವರ್ತನೆ ಮಾಡುವಂಥ ಸಂದರ್ಭದಲ್ಲಿ ಪರಿವರ್ತನೆ ಮಾಡುವಂಥ ಅಧಿಕಾರಿಗಳೆಲ್ಲ ಬಂದ್ರಲ್ಲ, ಇದು ನೀವು ಹೇಳ್ದಂಗೆ ಟೂರಿಸಮ್ಗೆ ತುಂಬ ಚೆನ್ನಾಗಿದೆ, ನೀವು ಇಲ್ಲಿ ರೆಸಾರ್ಟ್ ಮಾಡಿ ರೆಸಾರ್ಟ್ ಮಾಡಿ ಮತ್ತು ನಿಮಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ದೆಲ್ಲ ಇದು ಕೊಡ್ತೇವೆ, ಏನು ಪರ್ಮಿಷನ್ ಕೊಡ್ತೇವೆ, ಲೈಸೆನ್ಸ್ ಕೊಡ್ತೇವೆ, ತುಂಬ ಚೆನ್ನಾಗಾಗತ್ತೆ, ಐದು ಎಕರೆಯಲ್ಲಿ ಸೂಪರ್ ರೆಸಾರ್ಟ್ ಆಗುತ್ತೆ, ನಮ್ಮ ಟೂರಿಸಮ್ಗೆ ಇನ್ನೂ uttarakannada ಟೂರಿಸಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್. ಓ ಲೈಸೆನ್ಸ್ಗಳನ್ನ ಸಿಗ ಹೌದು
ನಾನು ಓಕೆ ಅಂದೆ. ಆಮೇಲೆ ರಾತ್ರಿ ಮಲಗೋ ನಂಗೆ ಅನ್ನಿಸ್ತು, ನಾನೊಬ್ಬ ವೈದ್ಯನಾಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಡೆಸು, ನನ್ನ ಹೆಸರು ಇಲ್ಲದೇ ಇರ್ಬೋದು, ಬೇರೆ ಹೆಸರು ಮಾಡ್ಬೋದು, ಆದರೆ ಅದು ಎಷ್ಟರ ಮಟ್ಟಿಗೆ ನನ್ನ ಆತ್ಮಕ್ಕೆ ಸರಿ ಹೊಂದುತ್ತೆ ಅನ್ನುವಂಥ ಪ್ರಶ್ನೆ ನನಗೆ ಬಂತು.
ಹೌದು ಹೌದೌದು ಹೌದು ಕರೆಕ್ಟ್.
ಹಾಗಾಗಿ ನಾನು ಅದು ಬೇಡ, ಆರೋಗ್ಯ ಕ್ಷೇತ್ರದಲ್ಲೇ ಇದರಲ್ಲಿ ಸಾಧನೆ ಮಾಡೋಣ ಅಂಥೇಳಿ ಆರೋಗ್ಯದ
ಹ್ಮ್. ಇವರು ಹೇಳಿದ್ದನ್ನ ಕೇಳಿದಾಗ ನನಗೆ ಅನಿಸಿದ್ದು, ಬಂದವರು ಹೇಳಿದ್ದು ಬೇರೆ ಕಷಾಯ ಕೊಡೋಕ್ಕೆ, ಬಟ್ ಇವರು ಆಯುರ್ವೇದಿಕ್ ಕಷಾಯವನ್ನೇ ಕೊಡೋಕ್ಕೆ ಫಿಕ್ಸ್ ಆದರು. ಹಾಗಾಗಿ ಆರೋಗ್ಯಯುತ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ.
ಎಸ್ ಸೊ
ಹಾಗೆ ನಮ್ಮ ದೈನಂದಿನ ಜೀವನದಲ್ಲಿ ನೀವು ಕೊಡಬಹುದಾದ ಆರೋಗ್ಯ ಸೂತ್ರ ಅಂತ ಏನು ಕರಿಬೋದು?
ಯಾ ಭಾಳ ನಾ ಈ ಆರೋಗ್ಯ ಸೂತ್ರ ಹೇಳಿದ್ಮೇಲೆ ಸುಮಾರೊಂದು ಆರೇಳು ದೇಶಗಳಿಗೆ ಯಾರು ಸೂತ್ರ ಹೇಳಲಿಕ್ಕೆ ಕರೆದ್ರು ಕನ್ನಡ ಸಂಘಗಳು.
ಓ ಹ್ಮ್ ಹ್ಮ್ ಹ್ಮ್.
ಸೊ ಅಷ್ಟು ದೇಶಗಳಿಗೆ ಹೋಗಿ ಆರೋಗ್ಯ ಸೂತ್ರ ಹೇಳಿ ಬಂದೆ. ಆ ಸೂತ್ರದ ಹೆಸರು six four double two double one ಅಂತ. ಸಿಕ್ಸ್ ಅಂದರೆ ಆರು ತಾಸುಗಳ ಕಾಲ ಸುಖವಾದ ನಿದ್ರೆ.
ಮೊಬೈಲ್ ನಂಬರ್ ಇದ್ದಂಗಿದೆ.
ನಾವು ಅದನ್ನು ಹೇಗೆ ಮಾಡೋದು?
ಹ್ಮ್.
ನಿದ್ರೆ ಬರದೇ ಇದ್ದವರು ಇವತ್ತು ಅನೇಕ ಜನರಿದ್ದಾರೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ಗಂತೂ ನಿದ್ದೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಸೊ ನಿದ್ದೆ ಬರಲಿಕ್ಕೆ ಏನೆಲ್ಲ ಮಾಡಬೇಕು, ರಾತ್ರಿ ಮಲಗುವಾಗ ಏನೆಲ್ಲ ಟೆಕ್ನಿಕನ್ನು ಮಾಡಬೇಕು, ಅದನ್ನು ಹೇಳ್ಕೊಡ್ತೀವಿ ನಿಸರ್ಗ ಮನೆ.
ಹೌದು. ಹ್ಮ್.
ಫೋರ್ ಅಂದರೆ ಡೈಲಿ ಮೂರಿಂದ ನಾಲ್ಕು ಲೀಟ್ರಷ್ಟು ನೀರು ಕುಡಿಯೋದು ಅಂತ. ಸೊ ನೀರು ಸಾರ್ವತ್ರಿಕ ದ್ರಾವಕ, ಅದು ವಿಷವಸ್ತುಗಳನ್ನು ತನ್ನಲ್ಲಿ ಕರೆಸ್ಕೊಂಡು ಮಲದ ಮೂಲಕ, ಮೂತ್ರದ ಮೂಲಕ, ಬೆವರಿನ ಮೂಲಕ, ಉಸಿರಾಟದ ಮೂಲಕ ಹೊರಗೆ ಹಾಕತ್ತೆ.
ಹೌದು.
ಹಾಗಾಗಿ ನಾಲ್ಕು ಲೀಟ್ರ್ ನೀರು ಕುಡಿಬೇಕು ಅನ್ನೋದನ್ನು ಹೇಳ್ಕೊಡ್ತೇವೆ, ಅವ್ರಿಗೆ ಅಭ್ಯಾಸ ಮಾಡಿಸ್ತೇವೆ.
ಹ್ಮ್
ದಿನ ಎರಡು ಲೀಟ್ರ್ ಮಾಡಿ, ಮೂರು ಲೀಟ್ರ್ ಮಾಡಿ, ನಾಲ್ಕು ಲೀಟ್ರ್ ನೀರು.
ಹ್ಮ್ ಹ್ಮ್ ಹ್ಮ್
ಸೊ ಫುಲ್ ಡಿಟಾಕ್ಸ್, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಮಲಬದ್ಧತೆ ಕಡಿಮೆ ಆಗುತ್ತೆ, ಮೂಲವ್ಯಾಧಿ ಕಡಿಮೆ ಆಗುತ್ತೆ, ತಲೆನೋವು ಹೋಗುತ್ತೆ, ಸ್ಕಿನ್ ಚೆನ್ನಾಗಾಗತ್ತೆ, ಕೂದಲು ಚೆನ್ನಾಗಾಗತ್ತೆ.
ಹ್ಮ್.
ನೀರು ಆಪೋ ವೈ ಭೈಷಜಂ ಅಂತ ಹೇಳಿದ್ದಾರೆ ವೈದ್ಯರು.
ಹೌದು
ಅಂದರೆ ನೀರೇ ಔಷಧಿ ಅಂತ.
ಹೌದು.
ಸೊ ನೀರನ್ನು ನೋಡಿದ್ರೆ ಸಾಕಂತೆ, ಆಗ ಗಂಗೆಯನ್ನು ನೋಡಿದ್ರೆ ಖುಷಿ ಆಗತ್ತೆ ಅಂತ.
ಹ್ಮ್.
ಸೊ ಹಾಗೆ ನೀರನ್ನು ನೋಡಿದ್ರೆ ಸಾಕು, ಇಲ್ಲ ಹಾಗೆ ನೀರು ಹರಿತಾ ಇದೆ ನೀರು.
ಹೌದು ಹೌದು ಹೌದು. ಸುತ್ತಲೂ ನೀರಿಂದೇ ಒಂದು ಬೇಲಿ ಇದೆ, ತುಂಬಾ ಚೆನ್ನಾಗಿದೆ.
ಎಸ್, <laughs> ಸೊ ನೀರನ್ನು ನೋಡಿದರೆ ಸಂತೋಷ ಆಗುತ್ತೆ ಅಂತ ವೇದದಲ್ಲಿ ಹೇಳಿದ್ದಾರೆ. ಸೊ ಅಷ್ಟೊಂದು ನೀರು ಪವಿತ್ರ. ಸೊ ನೀರು ಹೇಗೆ ಇಡೀ ಪ್ರಪಂಚದಲ್ಲಿ ಎಂಬತ್ತರಷ್ಟು ನೀರಿದೆಯೋ ನಮ್ಮ ದೇಹದಲ್ಲೂ ಅಷ್ಟೇ ನೀರಿದೆ.
ಹ್ಮ್ ಹ್ಮ್.
ನಮ್ಮ ದೇಹ ಹಿಂಗೆ ಕಂಡ್ರೂ ಕೂಡ ಕಬ್ಬನ್ನ ಇದು ಕಬ್ಬನ್ನು ನಾವು ಅರೆದ್ರೆ ಹೇಗೆ ಬರೀ ಜ್ಯೂಸ್ ಬರುತ್ತೋ ಅದೇ ಥರ ನಮ್ಮ ದೇಹದಲ್ಲಿ ನೀರೇ ಇದೆ.
ಹೌದೌದು. ಹೌದು ಹೌದು.
ಸೊ ಹಾಗಾಗಿ ಕನಿಷ್ಠ ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡಿಯೋದು. ಡಬಲ್ ಟು ಅಂದರೆ ಎರಡು ಸಲ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಪ್ರಾರ್ಥನೆ ಮನಸ್ಸು ಮತ್ತು ದೇಹದ ನಡುವೆ ಒಂದು ಹೊಸ ಬ್ರಿಡ್ಜನ್ನು ಮಾಡುತ್ತೆ.
ಹ್ಮ್
ಪ್ರಾರ್ಥನೆ ಮಾಡೋದ್ರ ಮೂಲಕ ದೇಹದ ಆರೋಗ್ಯವನ್ನು ವರ್ಧನೆ ಮಾಡ್ಕೊಳ್ಳೋದು. ಬೆಳಗ್ಗೆ ಎದ್ದು ಕೂಡ ಹೇಗೆ ಪ್ರಾರ್ಥನೆ ಮಾಡೋದು, ರಾತ್ರಿ ಮಲಗುವಾಗ ಹೇಗೆ ಪ್ರಾರ್ಥನೆ ಮಾಡೋದು ನಮ್ಮ ಸಾಧಕರಿಗೆ ನಾವು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಡಬಲ್ ಟು ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಅಂದರೆ ವಿಶ್ ಈಗ ನೊಬೆಲ್ ಪಾರಿತೋಷಕ ಬಂದಿದೆ ಇದನ್ನು ಕಂಡುಹಿಡಿದಂಥ ವಿಜ್ಞಾನಿಗೆ.
ಹ್ಮ್
ನಮ್ಮ ಋಷಿಮುನಿಗಳು ಐದು ಸಾವಿರ ವರ್ಷಗಳ ಹಿಂದೆ ಹೇಳಿದರು, ಒಂದು ಹೊತ್ತು ಉಂಡವ ಯೋಗಿ, ಎರಡು ಹೊತ್ತು ಉಂಡವ ರೋಗಿ ಭೋಗಿ, ಮೂರೊತ್ತೊಂಡವ ರೋಗಿ, ನಾಲ್ಕೊತ್ತೊಂಡವನು ಎತ್ಕೊಂಡು ಹೋಗಿ ಅಂತ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಎರಡು ಭೋಗಿ ಮೂರು ರೋಗಿ.
ಸೊ ಹಾಗಾಗಿ ಇಲ್ಲಿ ಆಹಾರದ ಮೇಲೆ ಹತೋಟಿ ಮಾಡಲಿಕ್ಕೆ ನಾವು ಹೇಳ್ಕೊಡ್ತೇವೆ, ಎರಡೇ ಸಲ ಆಹಾರ ತೆಗೆದುಕೊಳ್ಳುವಂಥದ್ದು.
ಹ್ಮ್
ಎರಡು ಸಲ ಆಹಾರ ಅಂದರೆ ಅದರಲ್ಲಿ ನ್ಯಾಚುರಲ್ ಡಯಟ್ ಇರಬೇಕು, ಹದಿನಾರು ತಾಸು ಖಾಲಿ ಇರಬೇಕು, ಎಂಟು ತಾಸಲ್ಲಿ ಆಹಾರ ಸೇವಿಸಬೇಕು.
ಹ್ಮ್
ಆಗ ದೇಹದ ಪ್ರತಿಯೊಂದು ಜೀವಕೋಶ ಶುದ್ಧಾಗಿ ಅಟೋಫೇಜಿ ಅನ್ನುವಂತಹ ಪ್ರಕ್ರಿಯೆ ಉಂಟಾಗಿ ನಾವು ನೂರು ವರ್ಷ ಬೇರೆಯವರ ಸಹಾಯ ಇಲ್ಲದೆ ಆರೋಗ್ಯಕರವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 ಅದೇ ಅದೇ.
ಸೊ ಹಾಗಾಗಿ ಡಬಲ್ ಟು, ಎರಡು ಸಲ ಆಹಾರ, ಎರಡು ಸಲ ಪ್ರಾರ್ಥನೆ.
ಹ್ಮ್
ನೆಕ್ಸ್ಟ್ ಇರೋದು ಡಬಲ್ ಒನ್.
ಹ್ಮ್
ಡಬಲ್ ಒನ್ ಅಂದರೆ ವಾರಕ್ಕೆ ಒಂದು ದಿವಸ ಉಪವಾಸ.
ಓಕೆ.
ಇಲ್ಲಿ ನಮ್ಮನೆ ಮೇಲ್ಗಡೆ ಮನೆ ಸುಬ್ಬಮ್ಮನ ಉಪವಾಸ ಮಾಡ್ತಾರೆ, ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ, ಉಪ್ಪಿಟ್ಟು ಅವಲಕ್ಕಿ ಪಾಯಸ, ಆ ಉಪವಾಸ ಅಲ್ಲ ಆತ್ಮೀಯ.
ಏಕಾದಶಿ ಉಪವಾಸ, ಉಪ್ಪಿಟ್ಟು ಅವಲಕ್ಕಿ ಪಾಯಸ,
ಸೊ ಇಡೀ ದಿವಸ ಜ್ಯೂಸ್ಗಳಲ್ಲಿರಬೇಕು, ನೀರಲ್ಲಿರಬೇಕು, ಅಥವಾ ಹಣ್ಣುಗಳನ್ನು ತಿನ್ಬೋದು, ತರಕಾರಿ ಜ್ಯೂಸ್ ಕುಡಿಬೋದು, ಎಳೆನೀರು ಕುಡಿಬೋದು, ಹಾಲು ತೆಗೆದುಕೊಳ್ಬೋದು, ಇಷ್ಟೇ.
ಫಲಾಹಾರ ಅಂತ ಹೇಳ್ಬೋದು.
ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ. ನಮ್ಮ ಕಡೆ ಫಲಾಹಾರ ಅಂತೇಳಿ ಅವಲಕ್ಕಿ ತಿಂತಾರೆ, ಉಪ್ಪಿಟ್ಟು ತಿಂತಾರೆ, ಅದಲ್ಲ.
ಅವಲಕ್ಕಿ ತಿಂತಾರೆ, ಅವಲಕ್ಕಿ ಅಲ್ಲ. ಹೌದೌದೌದು.
ಸೊ ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ, ಉಪ್ಪಿಟ್ಟು, ಅವಲಕ್ಕಿ, ಇದು ನಮ್ಮ ಎಂಥ ಬ್ರೆಡ್ಡು, ಚಿರುಮುರಿ, ಅದು ಯಾವುದೂ ಇಲ್ಲ.
ಹಾಂ, ಒಂದು ದಿವಸ ಎಲ್ಲರಿಂದನೂ ಮುಕ್ತಿ, ಜ್ಯೂಸ್, ಹಣ್ಣುಗಳು, ವಾರಕ್ಕೆ ಒಂದು ದಿವಸ.
ಸೊ ಬರೀ ಹಣ್ಣು, ಹಣ್ಣಿನ ರಸ ವಾರ. ಹಾಂ, ಎಸ್, ವಾರಕ್ಕೆ ಒಂದು ದಿವಸ.
ಅದೇ.
ಸೋಮವಾರ ಮಾಡಿದ್ರೆ ಶಿವನಿಗೆ ಖುಷಿ ಆಗತ್ತೆ, ಗುರುವಾರ ಮಾಡಿದ್ರೆ ಗುರು ಗುರುವಿಗೆ ಖುಷಿ ಆಗತ್ತೆ.
ಹಾಂ,
ಯಾರನ್ನು ಖುಷಿ ಪಡಿಸ್ತೀರೋ ನೋಡಿ.
ನಿಮ್ಮ ಆರಾಧ್ಯ ದೇವವನ್ನು ಏನು ಯೋಚನೆ ಮಾಡಿ, ಹಾಗೆ ಪ್ರಾರ್ಥನೆ ಮಾಡಿ, ಆ ದಿವಸ ನಿಮಗೆ ಉಪವಾಸ ಕೊಡ್ತೀನಿ ಅಂತ ನಿಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ದೇವರ ಕೃಪೆ ದೃಷ್ಟಿಯಿಂದಲೂ ಮಾಡ್ಬೋದು.
ಹಾಂ, ಯಾಕೆ ನಾವೆಲ್ಲ ದೇವರ ಮಕ್ಕಳು, ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಾವು ಉಪವಾಸ ಮಾಡಿದೆ ಖಂಡಿತವಾಗಿ ಧಾರ್ಮಿಕವಾಗಿಯೂ ನಮಗೆ ಪ್ರಯೋಜನ ಆಗುತ್ತೆ.
ಹೌದು ಹೌದು ಹೌದು
ನಮ್ಮ ಧರ್ಮದಲ್ಲಿ ಹೇಳಿದ್ದಾರೆ ಉಪವಾಸ ಮಾಡುವಂತ, ಮೋಸ್ಟ್ಲಿ ಅದಕ್ಕೆ ಹೇಳಿರ್ಬೇಕು, ಮುಂದೊಂದು ದಿವಸ ಇಷ್ಟೆಲ್ಲ ಕಾಯಿಲೆ ಬರುತ್ತೆ, ಅದಕ್ಕೆ ಔಷಧಿ ಉಪವಾಸ ಅಂತ. ಉಪವಾಸ ಅತಿ ದೊಡ್ಡ ಔಷಧಿ.
ಹೌದು
ಹಾಗಾಗಿ fasting is the best medicine ಅಂತ ಬುಕ್ಕೇ ಇದೆ, ಫಾರಿನರ್ಸೇ ಬರೆದಿದ್ದಾರೆ ಫಾಸ್ಟಿಂಗ್ ಬಗ್ಗೆ.
ಹೌದು ಹೌದು.
ಸೊ ಹಾಗಾಗಿ ನಾವು ಅನ್ಕೋ ವಾರಕ್ಕೊಂದು ದಿವಸ ಉಪವಾಸ ಪ್ಲಸ್ ಒಂದಂದರೆ ಲಾಸ್ಟ್ ಇರೋದು ಪ್ರತಿನಿತ್ಯ ಒಂದು ಗಂಟೆ ಯೋಗಾಭ್ಯಾಸ.
ಹ್ಮ್ ಹ್ಮ್
ಇವತ್ತು ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನ ಅಂತ ಆಚರಿಸ್ತಾ ಇದ್ದೇವೆ.
ಹೌದು.
ಭಾರತೀಯರಿಗಿಂತಲೂ ವಿದೇಶಿಗರು ಜಾಸ್ತಿ ಜನ ಯೋಗ ಮಾಡ್ತಾ ಇದ್ದಾರೆ.
ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾರೆ.
ನಾವು ಬರೀ ಬಾಯಲ್ಲಿ ಹೇಳ್ತಾ ಇದ್ದೇವೆ, ಯೋಗ ಮಾಡ್ತಾ ಇಲ್ಲ.
ಹೌದು.
ನಾವು ಯೋಗ ಮಾಡ್ಲಿಕ್ಕೆ ಶುರು ಮಾಡಬೇಕು ಹೇಳಲಿಕ್ಕೆ ಮೂರು ಬಾರಿ ನ್ಯಾಷನಲ್ ಯೋಗ ಚಾಂಪಿಯನ್ ಆಗಿರುವಂತಹ ಡಾಕ್ಟರ್ ಅನನ್ಯ ಅವರಿಂದ ನಾವು ಇಲ್ಲಿ ಯೋಗ ತರಬೇತಿಯನ್ನು ಪ್ರತಿನಿತ್ಯ ನಮ್ಮ ಸಾಧಕರಿಗೆ ಮಾಡಿಸ್ತೇವೆ.
ಹ್ಮ್
ಸಂಜೆ ಆರೂವರೆಯಿಂದ ಏಳುವರೆ ಯಾರಿಗೆ ಹಾಸಿಗೆಯಿಂದ ಎದ್ದು ಬರ್ಲಿಕ್ಕೆ ಆಗೋದಿಲ್ವೋ ಅವರಿಗೆ ಅವ್ರ ರೂಮಿಗೆ ಹೋಗಿ ನಮ್ಮ ವೈದ್ಯರ ಯೋಗವನ್ನು ಹೇಳ್ಕೊಡ್ತಾರೆ.
ಹ್ಮ್
ಹೀಗೆ ಯೋಗಕ್ಕೆ ಭಾಳ ಪ್ರಾಮುಖ್ಯತೆಯನ್ನು ನಾವಿಲ್ಲಿ ಕೊಡ್ತಾ ಇದ್ದೇವೆ.
ಹ್ಮ್ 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 ಅದೇ.
ಸೊ ದಿನ ಒಂದು ಗಂಟೆ ಯೋಗಾಭ್ಯಾಸ. ಇನ್ನೊಂದು ಸಲ ಹೇಳ್ತೇನೆ, six four double two double one.
ಹ್ಮ್
Six ಅಂದರೆ ಆರು ತಾಸುಗಳ ಕಾಲ ಸುಖವಾದ ನಿದ್ರೆ, ಫೋರ್ ಅಂದರೆ ನಾಲ್ಕು ಲೀಟರ್ಗಷ್ಟು ನೀರು ಕುಡಿಯೋದು, ಎರಡು ಸಲ ಅಂದರೆ ಎರಡು ಸಲ ಆಹಾರ, ಎರಡು ಸಲ ಪ್ರಾರ್ಥನೆ, ಡಬಲ್ ಒನ್ ಅಂದರೆ ವಾರಕ್ಕೊಂದು ದಿವಸ ಉಪವಾಸ ಪ್ಲಸ್ ಒಂದು ಗಂಟೆ ಯೋಗಾಭ್ಯಾಸ.
ಯೋಗ.
ಈ ಸೂತ್ರವನ್ನು ಅಳವಡಿಸ್ಕೊಂಡು ಆರೋಗ್ಯ ಆರೋಗ್ಯ ದರ ಯಾವುದೇ ಒಂದು ಧರ್ಮವನ್ನು ಪಾಲನೆ ಮಾಡಲಿಕ್ಕೆ, ಯಾವುದೇ ಒಳ್ಳೆಯ ಕೆಲಸ ಮಾಡಲಿಕ್ಕೆ, ಏನೇ ಸಾಧನೆ ಮಾಡಲಿಕ್ಕೆ ಆರೋಗ್ಯ ಇಲ್ಲ ಅಂದರೆ ಟುಸ್, ಏನೂ ಸಾಧ್ಯ ಇಲ್ಲ.
ಇದು ಡಾಕ್ಟರ್ venkatramanahegde ಅವರ ಆರೋಗ್ಯ ಸೂತ್ರ. ಇದು ಹತ್ತಾರು ದೇಶಗಳಲ್ಲಿ ಈ ಸೂತ್ರವನ್ನು ಕಲಿಯೋಕ್ಕೋಸ್ಕರ ಅವರನ್ನು ಕರೆಸ್ಕೊಂಡು ಸೂತ್ರವನ್ನು ಕಲಿತಿದ್ದಾರೆ. ಇವರು ನಮ್ಮವರೇ, ನಮ್ಮ ದೇಶದವರಿಗೆ ಇದನ್ನು ಹೇಳಿದ್ದಾರೆ. ನಾವು ಕಲಿಯೋದ್ರಲ್ಲಿ ಕಲಿಯದೇ ಇರೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಖಂಡಿತ ಕಲೀಲೇಬೇಕು. ನಾವು ಕೂಡ ನಮ್ಮ ದೇಹವನ್ನು, ನಮ್ಮ ಆರೋಗ್ಯವನ್ನು ಗಟ್ಟಿಯಾಗಿ ಇಟ್ಕೋಬೇಕು. ಡಾಕ್ಟ್ರೇ, ಈಗ ಹೊರಗಡೆಯಿಂದ ಒಬ್ಬರು ಸಾಧಕರು sirsi ಗೆ ಬರ್ತಾರೆ, ಹಾಗೆ ನಿಸರ್ಗ ಮನೆಗೆ ಬರ್ತಾರೆ. ಇಲ್ಲಿ ಯಾವೆಲ್ಲ ಚಿಕಿತ್ಸೆ ಅಂದರೆ ಯಾವೆಲ್ಲ ಕಾಯಿಲೆಗಳಿಗೆ ನಿಮ್ಮಲ್ಲಿ ಲಭ್ಯ ಇದೆ?
ಸೊ ಸಾಮಾನ್ಯವಾಗಿ ಈಗ ಬೊಜ್ಜು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಬೊಜ್ಜು ಎಲ್ಲ ರೋಗಗಳ ತಾಯಿ ಅಂತ ಹೇಳ್ಬೋದು.
ಹ್ಮ್
ಸೊ ಬೊಜ್ಜನ್ನು ಕಡಿಮೆ ಮಾಡಿ ಅವ್ರು ತನ್ಮೂಲಕ ಅವ್ರ ಮಂಡಿ ನೋವು ಇರ್ಬೋದು, ಅವ್ರ ಮಧುಮೇಹ ಇರ್ಬೋದು, ಅವ್ರ ಬಿ ಪಿ ಇರ್ಬೋದು, ಅವ್ರ ಹೃದಯದ ಸಮಸ್ಯೆ ಇರ್ಬೋದು, ಅವ್ರ ಹರ್ನಿಯಾ ಇರ್ಬೋದು, ಈ ಥರ ತೊಂದರೆಗಳನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಬೊಜ್ಜು ಹಾಗೂ ಬೊಜ್ಜಿಂದ ಬರುವಂತಹ ಬೇರೆ ಬೇರೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ಅತ್ಯಂತ ಉತ್ತಮವಾದಂಥ ಚಿಕಿತ್ಸೆ ಇದೆ. ಈಗ ಕುತ್ತಿಗೆ ನೋವು, ಅನೇಕರನ್ನ ಕುತ್ತಿಗೆ ನೋವು ಕಾಡುತ್ತೆ, ಆಪ್ರೇಷನ್ ಹೇಳ್ತಾರೆ, ಅಂತಹ ಸರ್ಜರಿ ಬೇಕಾದಂಥದ್ದು ಕೂಡ ಉತ್ತಮವಾದಂಥ ಚಿಕಿತ್ಸೆ ಇದೆ. ಸೊಂಟ ನೋವು, ಮಂಡಿ ನೋವು, ಜೊತೆಗೆ ಹೊಟ್ಟೆಯ ಭಾಗದಲ್ಲೂ ಅಷ್ಟೇ ಬೊಜ್ಜು ಬಂದಿರುತ್ತೆ. ಸೊ ನಾವು ವಿಸರಲ್ ಫ್ಯಾಟ್ ಅಂತ ಹೇಳ್ತೀವಿ, ಅದೇ ರೋಗಗಳ ತಾಯಿ, ಫ್ಯಾಟಿ ಲಿವರ್ ಆಗಿರುತ್ತೆ, ಅದಕ್ಕೂ ಕೂಡ ಉತ್ತಮವಾದಂಥ ಚಿಕಿತ್ಸೆ ಇದೆ. ಇನ್ನು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂದರೆ ಎಲ್ಲಿಯೂ ಅದಕ್ಕೆ ಚಿಕಿತ್ಸೆನೇ ಇಲ್ಲ, ಬರೀ ಸ್ಟೀರಾಯ್ಡ್ ಕೊಡುವಂಥದ್ದು. ಅದು ಸೋರಿಯಾಸಿಸ್ ಇರ್ಬೋದು, ಅರ್ಟಿಕೇರಿಯಾ ಇರ್ಬೋದು, ರೊಮಟಾಯ್ಡ್ ಆರ್ಥರೈಟಿಸ್ ಇರ್ಬೋದು, ಈ ಥರ ಕಷ್ಟಕರವಾದಂತಹ ಆಟ ulcerative colitis, I B S, Crohn's disease, ಹೀಗೆ ಕಷ್ಟಕರವಾದಂಥ ಕಡಿಮೆ ಆಗದಂಥ ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇದೆ. ಸೊ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಮ್ಮಲ್ಲಿ ಆ್ಯಕ್ಟಿವಿಟೀಸ್ ನಡೆಯುತ್ತೆ.
ಹ್ಮ್
ಸೊ ಮಣ್ಣಿನ ಚಿಕಿತ್ಸೆ, ನೀರಿನ ಚಿಕಿತ್ಸೆ, ಆಹಾರವೇ ಒಂದು ಚಿಕಿತ್ಸೆ, ಬೆಳಕಿನ ಚಿಕಿತ್ಸೆ, ಬಣ್ಣಗಳ ಚಿಕಿತ್ಸೆ, ಸೂಜಿ ಚಿಕಿತ್ಸೆ, ಓಝೋನ್ ಥೆರಪಿ, ಜೊತೆಗೆ massage therapy, steam therapy, sauna bath, panchakarma ಚಿಕಿತ್ಸೆ, ಆಯುರ್ವೇದದ ಬೇರೆ ಬೇರೆ ಚಿಕಿತ್ಸೆಗಳು, ಹೀಗೆ ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಯೋಗ, ಇದೆಲ್ಲರ ಸಮ್ಮಿಳನವನ್ನು ನಾವು ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಸೊ ಆ ಒಂದು ಕಾಂಬಿನೇಷನಿಂದಾಗಿ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ.
ಹ್ಮ್
ಸೊ ಆ ಚಿಕಿತ್ಸೆ ಕಾಂಬಿನೇಷನ್ ಮಾಡಲಿಕ್ಕೆ ಎಲ್ಲರೂ ಎಕ್ಸ್ಪರ್ಟ್ಸು ಇಟ್ಕೊಂಡಿದ್ದೇವೆ. ಅಕ್ಯುಪಂಕ್ಚರ್ ಎಕ್ಸ್ಪರ್ಟ್ ಇದ್ದಾರೆ, ಓಝೋನ್ ಥೆರಪಿ ಎಕ್ಸ್ಪರ್ಟ್ ಇದ್ದಾರೆ, ಆಯುರ್ವೇದ ಎಕ್ಸ್ಪರ್ಟ್ ಇದ್ದಾರೆ, ನ್ಯಾಚುರೋಪತಿ ಎಕ್ಸ್ಪರ್ಟ್ ಇದ್ದಾರೆ, ಯೋಗ ಎಕ್ಸ್ಪರ್ಟ್ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಹೀಗೆ ಎಲ್ಲರೂ ಇರೋದ್ರಿಂದಾಗಿ ಸೊ ಆ ಕಾಂಬಿನೇಷನ್ ಕೊಡುವಾಗ ಈಗ ನೀವು ಎಲ್ಲೋ ಒಂದು ಕಡೆ ಹೋದರೆ ಒಂದು ಚಿಕಿತ್ಸೆ ಸಿಗ್ಬೋದು, ಅದು ಎಲ್ಲ ಒಂದು ಎಲ್ಲೋ ಒಂದೇ ಸೂರಿನಡಿಯಲ್ಲಿ ಸಿಗುತ್ತೆ ಅಂದರೆ ಅದು ನಿಸರ್ಗ ಮನೆಯಲ್ಲಿ ವೇದ ವೆಲ್ನೆಸ್ ಸೆಂಟ್ರಲ್ಲಿ.
ಹೌದು. ಹ್ಮ್ ಹೌದು
ಸೊ ಹಾಗಾಗಿ ಬಂದಂಥವ್ರಿಗೆ ಭಾಳ ಇಷ್ಟ ಆಗತ್ತೆ. ಇಷ್ಟ ಆಗಿದೆ ಅಂತ ಹೇಳಿ ನಿಮ್ಗೆ ನೋಡಲಿಕ್ಕೆ ನಮ್ಮದು ನಿಸರ್ಗ ಮನೆ ಗೂಗಲ್ ರಿವ್ಯೂಸನ್ನು ನೋಡಿದ್ರೆ ಫೈವ್ ಸ್ಟಾರ್ ರೇಟಿಂಗ್ ಇದೆ.
ಹೌದು
ಎಂಟು ಸಾವಿರದ ಐದುನೂರು ಜನ ಅವರ ಗೂಗಲ್ ರೇಟಿಂಗನ್ನು ಹಾಕಿದ್ದಾರೆ.
ಅದೇ ಅದೇ ಈಗ ಸಾಮಾನ್ಯವಾಗಿ ಹೊರಗಡೆ ಅವರು ಗೂಗಲ್ ರೇಟಿಂಗನ್ನೇ ನೋಡಿ ಬರೋದು ಜಾಸ್ತಿ.
ಸೊ ಹಾಂ ಅದೇ ಅದೇ ಸೊ ಅದನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ ಜನರ ಒಂದು ಎಂತ ಹೇಳೋದು, ಅವರ ಒಂದು ರಿಯಾಕ್ಷನ್ ಏನಿದೆ ಅದು.
ಒಂದು ಹೌದು ಹೌದು ಹೌದು.
ಸೊ ಹಾಗೆ ಒಳ್ಳೆ ರಿಯಾಕ್ಷನ್ ನಮಗೆ ಸಿಕ್ಕಿದೆ, ಜನರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ, ಕಡಿಮೆ ಆಗಲಾದ ಕಷ್ಟಕರವಾದ ತೊಂದರೆಗಳನ್ನ ಕಡಿಮೆ ಮಾಡಿದಂಥ ಸಮಾಧಾನ ಇದೆ.
ಹ್ಞೂ ಹ್ಞೂ
ಚರ್ಮದ ಕಾಯಿಲೆ ಅನೇಕ ಬಡವರಿಗೆ, ಬರೀ ಶ್ರೀಮಂತರಿಗೆ ಅಥವಾ ಮಧ್ಯಮ ವರ್ಗದವರಿಗೆ ಅಷ್ಟೇ ಅಲ್ಲ, ತುಂಬ ಬಡವರಿಗೆ ನಾವು ಫ್ರೀಯಾಗಿ ಉದಾ ಚಿಕಿತ್ಸೆ ಕೊಟ್ಟಂಥ ಸಾವಿರಾರು ಉದಾಹರಣೆ ಇದೆ.
ಹ್ಞೂ ಅದೇ.
ಯಾಕಂದರೆ ಅವ್ರ ಹತ್ರ ದುಡ್ಡಿಲ್ಲ, ಆದರೆ ಅವಶ್ಯಕತೆ ಇದೆ ಚಿಕಿತ್ಸೆ, ನಾವು ಬಿಡ್ಲಿಕ್ಕಾಗಲ್ಲ.
ಹ್ಞೂ ಹೌದು.
ಅವರ ಅವ್ರು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು ಕಾರಲ್ಲಿ ಬರೋರು ಇರ್ತಾರೆ, ಅದು ಬೇರೆ.
ಹ್ಞೂ <laughs>
ಆದರೆ ನಿಜವಾಗ್ಲೂ ಬಡವರು ಅಂತ ಯಾರಿದ್ದಾರೆ ಅವರು ನಮ್ಗೆ ಗೊತ್ತಾಗತ್ತೆ ಅವರನ್ನು ನೋಡಿದಾಗ.
ಹೌದು ಹೌದು.
ಸೊ ಅಂಥವರಿಗೆ ನಾವು ಉಚಿತವಾಗಿ ಕೂಡ ಚಿಕಿತ್ಸೆ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ.
ಹ್ಞೂ
ಆಲ್ರೆಡಿ ಎಷ್ಟೋ ಸಾವಿರ ಜನರಿಗೆ ಕೊಟ್ಟಿದ್ದೇವೆ. ಸೊ ಹೀಗೆ ಇಡೀ ದಿವಸ ಅವರನ್ನು
ಡಾಕ್ಟ್ರ ಮಾತು ಕೇಳ್ತಾ ಇದ್ದರೆ ಇಲ್ಲಿ ಎಲ್ಲ ವಯೋಮಾನದವರಿಗೂ, ಎಲ್ಲ ಕಾಯಿಲೆ ಇದ್ದವರಿಗೂ, ಹಾಗೆ ಎಲ್ಲ ವರ್ಗದವರಿಗೂ ಕೂಡ ಚಿಕಿತ್ಸೆ ಲಭ್ಯ ಇದೆ, ಇದನ್ನು ಹೇಳ್ಬೋದು.
ಎಸ್ ಹೌದು ಹೌದು, ಯಾರಿಗೂ ಕೂಡ ಭೇದ ಭಾವ ಇಲ್ಲ.
ಹಾಂ.
ವಿ ಐ ಪಿ ವಾರ್ಡಲ್ಲಿ ಇರಲಿ, ಜನರಲ್ ವಾರ್ಡಲ್ಲಿರಲಿ, ಸೆಮಿ ಸ್ಪೆಷಲ್ ವಾರ್ಡಲ್ಲಿರಲಿ, ಸ್ಪೆಷಲ್ ವಾರ್ಡಲ್ಲಿರಲಿ, ಡಿಲಕ್ಸ್ ರೂಮಲ್ಲಿರಲಿ, ಎಲ್ಲಿದ್ದರೂ ಕೂಡ ಚಿಕಿತ್ಸೆ ಸೇಮ್ ಸೇಮ್.
ಹ್ಞೂ ಚಿಕಿತ್ಸೆ ಗುಣಮಟ್ಟ ಒಂದೇ ಥರ ಇರುತ್ತೆ.
ಅವರ ವಸತಿ ಅವರವರ ಆರ್ಥಿಕತೆಗೆ ಅನುಗುಣವಾಗಿ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಬೋದು.
ಹೌದು.
ಬರೀ ಜನರಲ್ ವಾರ್ಡಿಗೆ ಪರ್ ಡೇ ಒಂದು ದಿವಸಕ್ಕೆ ಒಂದು ಸಾವಿರದ ಐದುನೂರು ರೂಪಾಯಿ ಕೊಟ್ಟರೆ ಊಟ, ವಸತಿ, ಚಿಕಿತ್ಸೆ, ಡಾಕ್ಟ್ರು, ನರ್ಸಿಂಗ್ ಎಲ್ಲ ಬಂದ್ಬಿಡ್ತು.
ಹ್ಞೂ ಹ್ಞೂ
ಬೆಳಗಿನ ಸಂಜೆವರೆಗೆ ಏಳು ಸಲ ಅವ್ರಿಗೆ ಪೌಷ್ಟಿಕವಾದ ಆಹಾರ ಕೊಡೋದು ಬಂತು. ಸೊ ಇದೆಲ್ಲವೂ ಸೇರಿ ಅಷ್ಟರಲ್ಲಿ ಜನರಲ್ ವಾರ್ಡಲ್ಲಿ ಇದ್ದವನಿಗೆ ಆಗುತ್ತೆ.
ಅದೇ ಅದೇ.
ಸೊ ಹಾಗೆ ಅವರವರ ಒಂದು ಆರ್ಥಿಕದ ಪರಿಸ್ಥಿತಿಗೆ ಅನುಗುಣವಾಗಿ ಅತಿ ಬಡವರಿದ್ದಾರೆ, ಆಗೋದೇ ಇಲ್ಲ ಪೇಮೆಂಟ್ ಮಾಡಲಿಕ್ಕೆ ಅಂದರೆ ಒಂದು ರೂಪಾಯಿನೂ ತೆಗೆದುಕೊಳ್ಳದೆ ಚಿಕಿತ್ಸೆ ಕೊಡಲಿಕ್ಕೂ ನಾವು ಸಿದ್ಧ.
ಹ್ಞೂ ಡಾಕ್ಟರ್ ಹೇಳಿರೋ ರೇಟು ಒಂದು ರೆಸ್ಟೋರೆಂಟಿಗೆ ಹೋದರೆ ಒಂದು ಹೊತ್ತಿಂದು, ಇಲ್ಲಿ ಚಿಕಿತ್ಸೆಯೂ ಸೇರಿ ಊಟವೂ ಸೇರಿ ಎಲ್ಲವೂ ವಸತಿ ಕೂಡ ಸೇರಿ ಅಷ್ಟಾಗುತ್ತಂತೆ.
ಎಸ್ ಎಸ್ ಒಂದು ಸಾವಿರದ ಐದುನೂರು, ಒಂದು ಸಾವಿರದ ಏಳ್ನೂರು, ಒಂದು ಸಾವಿರದ ಒಂಬೈನೂರು, ಎರಡು ಸಾವಿರದ ಎರಡು ನೂರು ಹೀಗೆ ನಮ್ಮ ಒಂದು ದಿವಸದಲ್ಲಿ ಇದರ ಆಗತ್ತೆ.
ಅದು ಹ್ಞೂ
ವಿ ಐ ಪಿ ರೂಮಲ್ಲಿ ನಾಲ್ಕು ಸಾವಿರದ ಐದುನೂರು ರೂಪಾಯಿದು ಇದೆ.
ಹ್ಞೂ
ಸೊ ಹಾಗೆ ಬೇರೆ ಬೇರೆ ಕ್ಯಾಟಗರಿಯವರಿಗೆ ವ್ಯವಸ್ಥೆ. ನಾಲ್ಕು ಸಾವಿರದ ಐದುನೂರು ಮ್ಯಾಕ್ಸಿಮಮ್ ಒಂದು ದಿವಸದಲ್ಲಿ ಎಲ್ಲ ಸೇರಿ ಅಲ್ಲಿ ವಿ ಐ ಪಿ ರೂಮಲ್ಲಿ.
ಹ್ಞೂ ಹ್ಞೂ
ಡೀಲಕ್ಸ್ ರೂಮಲ್ಲಿ ಮೂರು ಸಾವಿರ ರೂಪಾಯಿ ಅಷ್ಟು ಒಂದು ದಿವಸದಲ್ಲಿ.
ಹ್ಞೂ ಹ್ಞೂ
ಸೊ ಎಲ್ಲ ಬಂತು. ಅದೇ ನೀವು ಹೇಳ್ದಲ್ಲ, ಒಂದು ಲಾಡ್ಜಿಗೆ ಹೋಗಿ ಉಳ್ಕೊಂಡ್ರೆ ಎರಡೂವರೆ ಮೂರು ಸಾವಿರದ ಕಡಿಮೆ ಬರೀ ಊಟ ಏನಿಲ್ಲ, ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟು ಇಷ್ಟಕ್ಕೆ ನಾವು ಮೂರು ನಾಲ್ಕು ಐದು ಆರು ಸಾವಿರ ರೂಪಾಯಿ ಕೊಡಬೇಕು.
ಹೌದು, ಏನೂ ಇಲ್ಲ. ಮೇಲಿಂದ ಆರೈಕೆ, ಟ್ರೀಟ್ಮೆಂಟು ಎಲ್ಲವೂ ಕೂಡ.
ಆದರೆ ಈ ಥರ ನೇಚರ್ ಸಿಗಲ್ಲ.
ನೇಚರ್ ಸಿಗಲ್ಲ. ಹಾಂ, sirsi ಅಂತ ನೇಚರನ್ನ ಇಲ್ಲಿ ಇರೋಕ್ಕೆ ಕೂಡ ಒಂಥರ ಯೋಗ ಮಾಡಬೇಕು ಖಂಡಿತ. ಅದ್ರ ಬಗ್ಗೆ ಅಂದರೆ ಅದನ್ನ ಹೇಳಿದ್ರೆ ಅತಿಶಯೋಕ್ತಿ ಅನ್ಸೋದೇ ಇಲ್ಲ. sirsi ಯ ವಾತಾವರಣನೇ ಆಗಿದೆ. ಕಾಡಿನ ಮಧ್ಯ ಒಂದು ಸುಸಜ್ಜಿತವಾದ, ಅವ್ರ ಆಸ್ಪತ್ರೆ ಅಂತಲೇ ಹೇಳಲ್ಲ, ಮನೆ ಅಂತಲೇ ಹೇಳೋದು. ನಿಸರ್ಗ ಮನೆಯಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟ್, ಎಲ್ಲ ಥರದ ಕಾಯಿಲೆಗೆ, ಹಾಗೆ ಎಲ್ಲ ವರ್ಗದವರಿಗೆ, ಎಲ್ಲ ವಯಸ್ಸಿನವರಿಗೆ. ಇಂಥದ್ದೊಂದು ಆಫರನ್ನು ಮಿಸ್ ಮಾಡ್ಕೋಬೇಕಾ? ಖಂಡಿತ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ಒಂದು ಮಾತಿದೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಈಗ ವೆಂಕಟರಮಣವ್ರು ಇಲ್ಲಿದ್ದಾರೆ. ಸಂಕಟ ಬರೋದಕ್ಕಿಂತ ಮುಂಚೆ, ಕಾಯಿಲೆ ಬಂದು ಇನ್ನೇನೂ ಆಗೋದಿಲ್ಲ, ಎಲ್ಲ ಕಡೆ ಸುತ್ತು ಬಂದು ಇಲ್ಲಿಗೆ ಬಂದು ನಿಂತಿದ್ದೀನಿ, ಅದಕ್ಕಿಂತ ಮುಂಚೆಯೇ ಬಂದುಬಿಟ್ರೆ ನಿಮಗೆ ಒಂದು ಒಳ್ಳೆಯ ಆರೋಗ್ಯದ ಅಶ್ಯೂರೆನ್ಸನ್ನು ಇವರು ಕೊಡ್ತಾರೆ.
ಮತ್ತೊಂದು ವಿಶೇಷತೆ ಅಂದರೆ ನಾವು ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಅಂತ ಮಾಡ್ತಾ ಇದ್ದೇವೆ ಆತ್ಮೀಯ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಅಂದರೆ ನಮ್ಮಲ್ಲಿ ಒಂದು ಹತ್ತು ಜನ ಫೋನ್ ರಿಸೀವ್ ಮಾಡೋರು ಇದ್ದಾರೆ, ಹತ್ತು ಜನ ವೈದ್ಯರಿದ್ದಾರೆ. ಸೊ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ nine double four eight seven two nine four three four ಈ ಒಂದು ನಂಬರಿಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು, ಅವರು ವಿತಿನ್ ಒನ್ ಅವರ್ ನಿಮಗೆ ರಿಟರ್ನ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ವೈದ್ಯರೊಂದಿಗೆ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿ ಕೊಡ್ತಾರೆ. ಸೊ ನಿಮ್ಗೆ ಬರ್ಲಿಕ್ಕಾಗಲ್ಲ, ಇಷ್ಟು ದೂರ, ನೀವೆಲ್ಲೋ ಇದ್ದೀರಾ, ಎಲ್ಲೋ ಚಿಕ್ಕಬಳ್ಳಾಪುರದಲ್ಲಿದ್ದೀರಾ, sirsi ತಾವು ಭಾಳ ದೂರ ಅನಿಸುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ
ಸೊ ನೀವೇನು ಮಾಡೋದು, ಒಂದು ಮಿಸ್ಡ್ ಕಾಲ್ ಕೊಡೋದು. ಸೊ ನಮ್ಮವ್ರು ಕರೆ ಮಾಡ್ತಾರೆ, ವೈದ್ಯರೊಂದಿಗೆ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿ ಕೊಡ್ತಾರೆ. ಆಮೇಲೆ ಒನ್ ಆಫ್ the ವೈದ್ಯರು ನಿಮಗೆ ಕರೆ ಮಾಡ್ತಾರೆ. So within twenty four hours ಇದೆಲ್ಲ ಆಗುತ್ತೆ. ವೈದ್ಯರು ಕರೆ ಮಾಡಿ ನಿಮಗಿರುವಂಥ ತೊಂದರೆ ಬಗ್ಗೆ ವಿವರವಾಗಿ ತಿಳ್ಕೊಂಡು ಅದಕ್ಕೆ ಮನೆಮದ್ದುಗಳನ್ನೆಲ್ಲ ಸೂಚಿಸಿ ಔಷಧಿಗಳನ್ನು ಬರೀತಾರೆ. ಆ ಔಷಧಿಗಳನ್ನು ನಾವು ನಿಮಗೆ ಕಳಿಸ್ಕೊಡ್ತೇವೆ. ಇಲ್ಲಿ ನಿಮಗೆ ಕನ್ಸಲ್ಟೇಷನ್ ಟೋಟಲಿ ಫ್ರೀ ಇರುತ್ತೆ, ಔಷಧಿಗಳಿಗೆ ಮಾತ್ರ ಚಾರ್ಜ್ ಇರುತ್ತೆ.
ಹೌದು.
ಸೊ ಇದು ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ನ ಪ್ರಯೋಜನವೂ ಕೂಡ ತಾವು ಪಡ್ಕೊಳ್ಬೋದು. ಜೊತೆಗೆ ಇಲ್ಲಿ ಬುಕ್ಕಿಂಗ್ ಮಾಡಬೇಕು, ಹತ್ತು ದಿವಸ ಬರಬೇಕು ಅಂತಿದ್ರೆ nine four eight three nine seven eight one double seven ಈ ಒಂದು ನಂಬರಿಗೆ ಕರೆ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆನೇ ಕರೆ ಮಾಡಬೇಕು.
ಹೌದು.
ಕರೆ ಮಾಡಿ ಬುಕ್ಕಿಂಗ್ ಮಾಡಿಕೊಂಡು ಇಲ್ಲಿ ಬಂದು ನೀವು ಹತ್ತು ದಿನಗಳ ಕಾಲ ಇದ್ದು ರಿಲ್ಯಾಕ್ಸ್ ಆಗಿ ನಿಮ್ಮ ತೊಂದರೆಯನ್ನು ಕಡಿಮೆ ಮಾಡಿಕೊಂಡು ರೀಫ್ರೆಶ್ ಆಗಿ ಆರೋಗ್ಯದ ವಿಷಯದಲ್ಲಿ ನವಜನ್ಮ, ಹೊಸ ಜನ್ಮ, ಪುನರ್ಜನ್ಮವನ್ನು ಪಡ್ಕೊಂಡು ಹೋಗಲಿಕ್ಕೆ ಅವಕಾಶ ಇದೆ.
ಹ್ಞೂ ಹೌದು. <laughs> ಡಾಕ್ಟ್ರ್ ಮಾತು ಕೇಳ್ತಾ ಇದ್ದಂಗೆ ನನಗೆ ಅನ್ಸೋದು, ನೀವು sirsi ಗೆ ಬರ್ತೀರಾ, ನಿಸರ್ಗ ಮನೆಗೆ ಬರ್ತೀರಾ ಅಂದರೆ ಬಂದು ಹೋಗುವಾಗ ಒಂದಿಷ್ಟು ನೆನಪುಗಳನ್ನು ಹಾಗೆ ಒಂದು ಒಳ್ಳೆಯ ಆರೋಗ್ಯವನ್ನು ಇಲ್ಲಿಂದ ತಗೊಂಡು ಹೋಗ್ತೀರಾ, ಇದರ ಬಗ್ಗೆ ಸಂದೇಹ ಬೇಡ.